Hi hello, welcome to Yashu and Kushi channel. ಈ ಕತೆ ತುಂಬ ಚೆನ್ನಾಗಿರುತ್ತದೆ, ಸ್ವಲ್ಪನೂ ಸ್ಕಿಪ್ ಮಾಡದೆ ನೋಡಿ. ಮುದಡಿದ ಸುಂದರ ಮನಸ್ಸುಗಳು. ಶಾಮಣ್ಣನವರು ಎಲೆ ಅಡಿಕೆ ಜಗಿಯುತ್ತಾ ಜಗುಲಿಯಲ್ಲಿ ಕುಳಿತಿದ್ದರು. ಒಳಗೆ ಆತನ ಹೆಂಡತಿ ವಿಜಯಮ್ಮ ಅಡುಗೆ ಮಾಡುತ್ತಿದ್ದರು. ಅಂಗಳದಲ್ಲಿ ಮುರಳಿ ಸಡಗರದಿಂದ ಶಾಲೆಗೆ ಹೋಗಲು ರೆಡಿಯಾಗುತ್ತಿದ್ದ. ಅಷ್ಟರಲ್ಲಿ ಹಿಂದುಗಡೆ ಮನೆ ಮಂಜಮ್ಮ ಜೋರಾಗಿ ವಿಜಯಮ್ಮನವರೇ ವಿಜಯಮ್ಮನವರೇ ಎಂದು ಕಿರಿಚಿದಳು. ಹೊರಗೆ ಜಗಲಿಯಲ್ಲಿ ಕುಳಿತಿದ್ದ ಶಾಮಣ್ಣನವರಿಗೆ ಬಾಂಬ್ ಹಾಕಿದ ಹಾಗೆ ಆಯಿತು. ಕುಳಿತಿದ್ದ ಜಾಗದಿಂದ ಎದ್ದು ದಡದಡನೆ ಬಂದು, ಯಾಕ್ರಿ ಹಾಗೆ ಕಿರ್ಚ್ಕೊಳ್ತೀರಾ? ಇಲ್ಲಿ ಯಾರೂ ಸತ್ತಿಲ್ಲ, ಇಲ್ಲೇ ಅಡುಗೆ ಮನೆಯಲ್ಲಿದ್ದಾಳೆ, ಸ್ವಲ್ಪ ನಿಧಾನವಾಗಿ ಕರೀರಿ, ತಿಳಿತಾ? ಹಾಗೆ ಕಿರಿಚಬೇಕಾ ಯಾವುದೋ ಕೊಲೆ ನಡೆದ ಹಾಗೆ? ಛೇ ಎಂದು ಮಂಜಮ್ಮನಿಗೆ ಕೇಳುವಂತೆ ಹೇಳಿದರು. ಲೋಟವನ್ನು ತೊರೆಯುತ್ತಿದ್ದಾಳೆ ವಿಜಯಮ್ಮ ಎಂದನು ಮೆಲ್ಲನೆಯ ಧ್ವನಿಯಲ್ಲಿ. ಅಯ್ಯೋ ಬಿಡಿ, ನೀವ್ಯಾಕೆ ಮಾತಾಡಿ ಕೆಟ್ಟವರಾಗ್ತೀರಾ, ಇದು ಮಾಮೂಲು ತಾನೇ, ಆಕೆಯ ಮಾತಿನ ವೈಖರಿಯೇ ಹಾಗೆ ಎಂದರು. ಲೋಟದಲ್ಲಿ ಸಕ್ಕರೆ ತುಂಬುತ್ತಾ, ಇದೂ ಸೇರಿ ಎಂಟು ಲೋಟ ಆಯಿತು ಅಂದರು ವಿಜಯಮ್ಮ. ರೇಷನ್ ತೆಗೆದುಕೊಂಡು ಬಂದ ತಕ್ಷಣ ಮೊದಲು ಕೊಡೋದು ನಿಮಗೇನೆ ಎಂದು ಸಕ್ಕರೆ ತುಂಬಿದ ಲೋಟವನ್ನು ತೆಗೆದುಕೊಳ್ಳುತ್ತಾ ಮಂಜಮ್ಮ ಕಿಸಿಯುತ್ತಾ ಹೊರಗಡೆ ಹೋದಳು. ಮುರಳಿ, ಅಮ್ಮ ನನಗೆ ಹೊಟ್ಟೆ ಹಸಿತಾ ಇದೆ, ಸ್ಕೂಲ್ಗೆ ಟೈಮ್ ಆಯಿತು, ನೀನು ಊಟನೋ ಟಿಫನ್ನೋ ಕೊಡು, ಇಲ್ಲ ಅಂದರೆ ನಾನು ಹಾಗೆ ಹೊರಟೋಗ್ತೀನಿ ಎಂದು ಗಡಿಬಿಡಿಯಿಂದ ಯೂನಿಫಾರ್ಮ್ ಹಾಕಿಕೊಂಡು ಸ್ಕೂಲ್ ಬ್ಯಾಗ್ ಹೆಗಲ ಮೇಲೆ ಏರಿಸಿದ. ಶಾಮಣ್ಣನವರು ನಗುತ್ತಾ, ಏನು ಮಹಾ ದೇಶನೇ ಉದ್ಧಾರ ಮಾಡೋಂಥರ ಹೇಳ್ತೀಯ, ಒಂದು ಹತ್ತು ನಿಮಿಷ ಲೇಟಾದರೆ ಏನಾಗ್ಬಿಡುತ್ತೆ ಅಂದರು. ತಂದೆಯ ಮಾತಿಗೆ ಕೋಪಗೊಂಡ ಮುರಳಿ ಸಹ, ಇದು ನಿಮ್ಮ ಕಾಲವಲ್ಲ, ಇಷ್ಟ ಬಂದಾಗ ಹೋಗೋಕೆ, ಬೇಡ ಅಂದರೆ ಬಿಡಕ್ಕೆ, ಸ್ವಲ್ಪ ಲೇಟಾದರೂ ಪನಿಷ್ಮೆಂಟ್ ಕೊಡ್ತಾರೆ ಸ್ಕೂಲ್ನಲ್ಲಿ ಎಂದನು. ಓ ಮಹಾ ಎಂದು ರಾಗ ಎಳೆದ ಶಾಮಣ್ಣನನ್ನು ತಡೆಯುತ್ತಾ, ಹೌದ್ರಿ, ಈಗಿನ ಕಾಲದ ಮಕ್ಕಳಿಗೆ ಒಳ್ಳೆ ಶಿವ ನೀವು, ಸುಮ್ಮನೆ ಅವನಿಗೆ ಕಾಟ ಕೊಡಬೇಡಿ ಹೋಗೋ ಟೈಮ್ನಲ್ಲಿ ಎಂದು ಮಗನ ಪರವಹಿಸಿ ಮಾತನಾಡಿ ಗಂಡನ ಬಾಯಿ ಮುಚ್ಚಿಸಿದರು ವಿಜಯಮ್ಮ. ಗೇಟ್ ಶಬ್ದ ಕೇಳಿ ಶಾಮಣ್ಣನವರು ನಿಧಾನವಾಗಿ ಗೇಟಿನ ಕಡೆಗೆ ಇಣುಕಿ ನೋಡಿದರು. ಒಳಗೆ ಬರುತ್ತಿದ್ದ ಅಂದದ ಹುಡುಗಿಯನ್ನು ನೋಡುತ್ತಲೇ ಪಕ್ಕದ ಮನೆಯಲ್ಲಿ ಬಾಡಿಗೆ ಇರುವ ಮಾಲಿನಿ ಬಂದಿದ್ದಾಳೆ ಎಂದು ಸಡಗರದಿಂದ ಹಣೆಗೆ ನೇತಾಕಿದ್ದ ಬೀಗದ ಕೈಯನ್ನು ತಂದುಕೊಟ್ಟರು. ಯಾವ ಪ್ರತಿಕ್ರಿಯೆಯನ್ನು ತೋರಿಸದೆ ಬೀಗದ ಕೈ ತೆಗೆದುಕೊಂಡು ತನ್ನ ಲಗ್ಗೇಜನ್ನು ಎತ್ತಿಕೊಂಡು ಹೊರಟು ಹೋದಳು. ವಿಜಯಮ್ಮ ತನ್ನ ಗಂಡನ ನೀಚ ಬುದ್ಧಿ ಗೊತ್ತಿದ್ದರೂ ಆತನು ನೋಡುವ ಪ್ರತಿಯೊಬ್ಬ ಹೆಣ್ಣು ಮಕ್ಕಳನ್ನು ಸಂಶಯದಿಂದ ನೋಡುತ್ತಿದ್ದಳು. ಮಾಲಿನಿ ಮುಖ ತೊಳೆದು ಕಾಫಿ ಮಾಡಲೆಂದು ಅಡುಗೆ ಕೋಣೆಗೆ ಹೋದಳು. ಅಷ್ಟರಲ್ಲಿ ಕಾಲಿಂಗ್ ಬೆಲ್ ಶಬ್ದವಾಯಿತು. ಕಾಫಿಗೆ ನೀರಿಟ್ಟು ಬಂದು ಬಾಗಿಲು ತೆಗೆದ ತಕ್ಷಣ ಎದುರುಗಡೆ ಶಾಮಣ್ಣ ತನ್ನ ಉಳುಕು ಹಲ್ಲುಗಳನ್ನು ತೋರಿಸಿಕೊಂಡು ಕಿಸಿಯುತ್ತಾ, ಹೇ ತುಂಬ ಸುಸ್ತಾಗಿದ್ದಂಗೆ ಇದ್ದೀಯಾ, ಪ್ರಯಾಣದ ಆಯಾಸ ಅಂತ ಕಾಣುತ್ತೆ, ಆಟೋದಲ್ಲಿ ಬಂದಿದ್ದೀರಿ ಅಲ್ವಾ? ಹ್ಞೂ ಏ ಹೇ ಎಂದು ತನಗೆ ಅನಿಸಿದ ಹಂಗೆ ಸಂಭಾಷಣೆ ಶುರು ಮಾಡಿ ಮಾತನಾಡುತ್ತಲೇ ಇದ್ದ. ಆತನ ಕಾಮದೃಷ್ಟಿ ಮಾಲಿನಿಗೆ ಹಿಂಸೆ ಅನಿಸಿತು. ಮಾತನಾಡುತ್ತಲೇ ಆಕೆಯನ್ನು ತಲೆಯಿಂದ ಅಡಿಯವರೆಗೆ ಇಂಚು ಇಂಚು ಅಳೆಯುವಂತೆ ಕೆಕ್ಕರಿಸುತ್ತಾ ನೋಡುತ್ತಲೇ ಇದ್ದ. ಆತನ ದೃಷ್ಟಿ ಸಹಿಸಲಾರದೆ ಓಂಗಿ ಬಾರಿಸುವಷ್ಟು ಕೋಪ ಬಂದಿತು. ಆದರೂ ಪಕ್ಕದ ಮನೆಯವನು ನಾಳೆ ಏನಾದರೂ ಹೆಚ್ಚು ಕಮ್ಮಿಯಾದರೆ ಸಹಾಯಕ್ಕೆ ಬೇಕಾಗುತ್ತದೆ ಎಂದು ಅಂದುಕೊಂಡು ಬಂದ ಕೋಪವನ್ನು ಹಾಗೆಯೇ ತನ್ನಲ್ಲಿಯೇ ಅದುಮಿ ನುಂಗಿದಳು. ತನ್ನ ಮುಖಕ್ಕೆ ಬಾರದ ನಗುವನ್ನು ಬರೆಸಿಕೊಳ್ಳುತ್ತಾ ಆಂ ಬಸ್ ಪ್ರಯಾಣ, ಸ್ವಲ್ಪ ಆಯಾಸ ಅಷ್ಟೆ ಎಂದು ಮುಂದೇನೂ ಮಾತನಾಡಲು ತೋಚದೆ ಸುಮ್ಮನೆ ನಿಲ್ಲಲು ಆಗದೆ ಒದ್ದಾಡುತ್ತಿದ್ದಾಗ ವಿಜಯಮ್ಮನವರು ತನ್ನ ಭಾರವಾದ ದೇಹವನ್ನು ಹೊರಲಾರದೆ ಹೊರುವವರಂತೆ ನಿಧಾನವಾಗಿ ಕಾಂಪೌಂಡಿನ ಬಳಿ ಬಂದು, ಇದು ನಿನಗೆ ಬಂದ ಲೆಟರ್ಸ್ ತಗೋ ಎಂದು ಸ್ವಲ್ಪ ಒರಟಾಗಿ ಕೂಗಿದರು. ತನ್ನ ಗಂಡನನ್ನು ಒಳಗೆ ಬರುವಂತೆ ಸನ್ನೆ ಮಾಡಿ ಒಳಗೆ ಹೊರಟು ಹೋದಳು. ಮಾಲಿನಿ ಕಾಗದಗಳನ್ನು ತೆಗೆದುಕೊಂಡು ಅಲ್ಲಿಯೇ ನಿಂತಿದ್ದ ಶಾಮಣ್ಣನ ಕಡೆ ಬೇಕೆಂತಲೇ ಗಮನ ಕೊಡದೆ ಒಳಗೆ ಹೋಗಿ ದಡಾರ್ ಎಂದು ಬಾಗಿಲು ಹಾಕಿದಳು. ಎಷ್ಟು ನಿರ್ಲಕ್ಷ್ಯದಿಂದ ನೋಡಿದರೂ ಅರ್ಥ ಮಾಡಿಕೊಳ್ಳದೆ ಇರುವ ಶಾಮಣ್ಣದು ಒಂದು ಕಾಟ ಅವಳಿಗೊಂದು ದೊಡ್ಡ ಸಮಸ್ಯೆಯಾಗಿತ್ತು. ಸರಿ, ಈ ಸಮಸ್ಯೆಯೊಂದು ಮುಗಿಯದ ಕತೆ ಎಂದುಕೊಂಡು ತನಗೆ ಬಂದಿರುವ ಕಾಗದಗಳ ಕಡೆ ಗಮನ ಹರಿಸಿದಳು. ಮೊದಲನೆಯ ಪತ್ರ ಇಂಟರ್ವ್ಯೂ ಆಹ್ವಾನ ಪತ್ರಿಕೆ. ತಾನು ಊರಿಗೆ ಹೋಗುವ ಮುಂಚೆ ನ್ಯೂಸ್ ಪೇಪರ್ ಅಡ್ವರ್ಟೈಸ್ಮೆಂಟ್ ಒಂದಕ್ಕೆ ತನ್ನ ಬಯೋಡೇಟಾ ಕಳಿಸಿದ್ದು ಜ್ಞಾಪಕಕ್ಕೆ ಬಂದು, ಅದಕ್ಕೆ ಇನ್ನೂ ಎರಡು ದಿನ ಸಮಯವಿದ್ದಿದ್ದರಿಂದ ಇಂಟರ್ವ್ಯೂ ತಯಾರಿ ಯೋಚನೆಯನ್ನು ಮೊದಲೇ ಮಾಡಿಕೊಂಡಳು. ಅಷ್ಟರಲ್ಲಿ ಮೊಬೈಲ್ನಲ್ಲಿ ಮೆಸೇಜ್ ಬಂದಂತೆ ಅನಿಸಿ ನೋಡಿದಳು. ಬಹಳ ಹಿಂದೆ ಬಂದಿರುವ ಮೆಸೇಜ್ ಒಂದು ಕಣ್ಣಿಗೆ ಬಿತ್ತು. ಅದು ಅನಿತಾಳದು. ಅನಿತಾ ಮಾಲಿನಿಗೆ ಹಾಸ್ಟೆಲ್ನಲ್ಲಿ ಜೊತೆಗಾತಿ ಅಂದರೆ ರೂಮ್ ಮೇಟ್. ಒಬ್ಬರಿಗೊಬ್ಬರು ಅಕ್ಕ ತಂಗಿಯರ ಹಾಗೆ ಇದ್ದ ಸವಿನೆನಪುಗಳು ಮಾಲಿನಿ ಮನಸ್ಸಿನಲ್ಲಿ ಒಂದು ಕ್ಷಣ ಬಂದು ಹೋದಂತಾಯಿತು. ಅವಳಿಗೆ ಹಾಸ್ಟೆಲ್ನಲ್ಲಿ ತೊಂದರೆ ಆಗುತ್ತಿರುವುದರಿಂದ ನೀನು ಇರುವ ಮನೆಯಲ್ಲಿ ಇರಲು ಬರುತ್ತೇನೆ, ಆ ಮನೆಗೆ ಆಗುವ ವೆಚ್ಚದಲ್ಲಿ ಸಹಭಾಗಿಯಾಗುವ ಆಸೆಯನ್ನು ವ್ಯಕ್ತಪಡಿಸಿದಳು. ಮಾಲಿನಿ ಸಹ ಒಬ್ಬಳೇ ಈ ದೊಡ್ಡ ಮನೆಯಲ್ಲಿ ಇರುವುದು ಎಲ್ಲ ರೀತಿಯಿಂದಲೂ ಸ್ವಲ್ಪ ತೊಂದರೆಯಾದ್ದರಿಂದ, ಅದೂ ಅಲ್ಲದೆ ಅನಿತಾ ಇದ್ದರೆ ಒಂದು ರೀತಿಯಲ್ಲಿ ಹತ್ತು ಜನ ಜೊತೆಯಲ್ಲಿ ಇದ್ದಂತೆ ಎಂದುಕೊಂಡು ಆಕೆಯ ಈ ಸಲಹೆಯನ್ನು ಮನಸ್ಫೂರ್ತಿಯಾಗಿ ಒಪ್ಪಿಕೊಂಡು ತಕ್ಷಣ ಅವಳಿಗೆ ಫೋನ್ ಮಾಡಬೇಕೆಂದು ನಿರ್ಧರಿಸಿಕೊಂಡಳು. ಕಾಫಿಯನ್ನು ಮಾಡಿ ಲೋಟಕ್ಕೆ ಹಾಕಿಕೊಂಡು ಉಳಿದ ಪತ್ರಗಳನ್ನು ಮತ್ತೆ ಮೊಬೈಲ್ ತೆಗೆದುಕೊಂಡು ಅಂಗಳಕ್ಕೆ ಬಂದು ಚೇರ್ನಲ್ಲಿ ಆರಾಮಾಗಿ ವಿಶ್ರಮಿಸಿಕೊಳ್ಳುತ್ತಾ ಫೋನ್ ಕೈಗೆ ಎತ್ತಿಕೊಂಡಳು. ಕಾಲಿಂಗ್ ಬೆಲ್ ಶಬ್ದ ಮತ್ತೆ ಕೇಳಿಸಿತು. ಆ ಕಾಲಿಂಗ್ ಬೆಲ್ ಶಬ್ದ ಪಕ್ಕದ ಮನೆಯ ಶಾಮಣ್ಣನೇ ಮಾಡಿರಬೇಕು ಎಂದು ಬೇಸರದಿಂದ ಎದ್ದು ಬಾಗಿಲು ತೆಗೆದಳು. ಮಾಲಿನಿಗೆ ನಂಬಲಾಗಲಿಲ್ಲ. ಬಾಗಿಲಿನ ಹೊರಗೆ ಅನಿತಾ ಬಜಾರಿಯಂತೆ ನಿಂತಿದ್ದಳು.
ಬಾಗಿಲಲ್ಲೇ ಮಾಲಿನಿಯ ಗುಣಗಾನ ಶುರು ಮಾಡಿದಳು. ಹಿಂದೆ ಮುಂದೆ ನೋಡದೆ ತನ್ನ ಮನದ ಕೋಪವನ್ನು ತನ್ನ ಮಾತಿನಲ್ಲಿ ಬಡಬಡಿಸಲು ಶುರು ಮಾಡಿದಳು. ಒಂದು ಕೈಯಲ್ಲಿ ಲೆಟರ್ಸ್, ಇನ್ನೊಂದು ಕೈಯಲ್ಲಿ ಕಾಫಿಯ ಕಪ್ಪನ್ನು ಹಿಡಿದ ಮಾಲಿನಿಗೆ ಅವಳನ್ನು ಬಲವಂತವಾಗಿ ಒಳಗಡೆ ಎಳೆಯಲು ಆಗದೆ ಅನಿತಾಳ ಮಾತಿನಿಂದ ಜೋರಾದ ನಗು ಬರಲು ಶುರುವಾಯಿತು. ತನ್ನ ಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳದೆ ಒಂದೇ ಸಮನೆ ಮಾತನಾಡುತ್ತಿದ್ದ ಅನಿತಾಳನ್ನು ತಡೆಯುತ್ತಾ, ಅಮ್ಮ ಮಾರಾಯಿತಿ, ನಿನಗೆ ಏನು ಹೇಳಬೇಕಂತಿದ್ದರೂ ಒಳಗೆ ಬಂದು ಹೇಳಮ್ಮ ಎನ್ನುತ್ತಾ ಬರುತ್ತಿರುವ ನಗುವನ್ನು ತಡೆದುಕೊಳ್ಳುತ್ತಾ ಅನಿತಾಳನ್ನು ಒಳಗಡೆ ಕರೆದಳು. ಅನಿತಾ ಬಾಗಿಲಲ್ಲೇ, ಸಾಕು ಸಾಕು, ನನ್ನ ಸ್ಥಿತಿ ನಿನಗೆ ಹೇಗೆ ಅರ್ಥ ಆಗಬೇಕು? ನಿನಗೊಬ್ಬಳು ಅನಿತಾ ಅಂತ ಗೆಳತಿ ಇದ್ದಳು ಅನ್ನೋದನ್ನೇ ಮರೆತು ಬಿಟ್ಟಿದ್ದೀಯಾ? ನಾನು ಮೊಬೈಲ್ಗೆ ಮೆಸೇಜ್ ಕಳಿಸಿದರೂ ಉತ್ತರಿಸಲಾಗದಷ್ಟು ಬ್ಯುಸಿನಾ ಎಂದು ಒಳಗಡೆ ನುಗ್ಗಿದಳು. ಮಾಲಿನಿ ಉತ್ತರ ಹೇಳುವುದರ ಮೊದಲು ಅನಿತಾಗೆ ಹೋಗಿ ಕುಳಿತುಕೊಳ್ಳಲು ಚೇರನ್ನು ತೋರಿಸಿದಳು. ಅನಿತಾಳ ಕೋಪಕ್ಕೆ ಇನ್ನಷ್ಟು ಎಣ್ಣೆ ಹಾಕಿದಂತೆ ಆಯಿತು. ಸರಿ ಸರಿ, ನಾನು ಬರುವುದು ಇಷ್ಟ ಇಲ್ಲದಿದ್ದರೆ ಒಂದು ಮಾತು ಆಫೀಸ್ಗೆ ಫೋನ್ ಮಾಡಿ ಹೇಳಿದ್ರೆ ಆಗಿತ್ತು ಎಂದಳು ಉರಿಮುಖ ಮಾಡಿಕೊಂಡು. ಮಾಲಿನಿ ನಗುತ್ತಾ ಆಕೆಯ ಕೆನ್ನೆಯನ್ನು ಮೃದುವಾಗಿ ಚಿವುಟಿ, my dear friend, ನೋಡು ಈಗ ತಾನೇ ನಿನ್ನ ಮೆಸೇಜ್ ನೋಡಿದ್ದು ಎಂದು ಮೊಬೈಲನ್ನು ಆಕೆಗೆ ತೋರಿಸಿದಳು. ಅದನ್ನು ನೋಡಿ ಸ್ವಲ್ಪ ಸಮಾಧಾನವಾದರೂ ಅದನ್ನು ತೋರಿಸಿಕೊಳ್ಳದೆ, ಅನಿತಾ, ಏನು ಮೊಬೈಲ್ ತೋರಿಸಿ ಬಿಟ್ಟರೆ ನಾನೇನು ಕೇಳಬಾರದಾ? ನಾನೇನು ಮಾತನಾಡಬಾರದು ಅಲ್ವಾ? ಆ ಎಂದು ಮತ್ತೆ ಮುಖ ಊದಿಸಿದಳು. ಮಾಲಿನಿ ಏನೂ ಮಾತನಾಡದೆ ತಾನು ಮಾಡಿಕೊಂಡಿದ್ದ ಕಾಫಿಯಲ್ಲಿ ಅರ್ಧ ಇನ್ನೊಂದು ಲೋಟಕ್ಕೆ ಬಗ್ಗಿಸಿಕೊಂಡು ಬಂದು ತಂದುಕೊಡುತ್ತಾ, ಕಾಫಿ ಮೊದಲು ಕುಡಿ ಎಂದಳು. ಅನಿತಾ ಅದನ್ನು ತೆಗೆದುಕೊಳ್ಳದೆ ನಿರಾಕರಿಸುತ್ತಾ, ಏನೇ ಇದು, ನಿನ್ನ ಉಪಚಾರ ಆಮೇಲೆ ಇರಲಿ, ನಾನು ನೋಡುತ್ತಾ ಇದ್ದೀನಿ. ನಾನು ಆಗ್ಲಿಂದ ಮಾತಾಡ್ತಾನೆ ಇದ್ದೀನಿ, ನೀನು ಮಾತ್ರ ಮೂಕಿ ಥರ ಸುಮ್ಮನೆ ಇದ್ದೀಯಾ? ಏನು ಎತ್ತ ಅಂತ ಬಿಡಿಸಿ ಹೇಳಬಾರ್ದಾ ಎಂದಳು ಹುಸಿ ಮನಸ್ಸಿನಿಂದ. ಮಾಲಿನಿಗೂ ಸಾಕಾಯಿತು. ದೇವಿ, ನೀನು ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟೆಯಾ? ಬಾಗಿಲಿನಲ್ಲಿ ಶುರು ಮಾಡಿದೆ, ಸಾಲದ್ದಕ್ಕೆ ಇದುವರೆಗೂ ಉಸಿರು ಬಿಡದೆ ಮಾತನಾಡ್ತಿದ್ದೀಯ. ನಾನು ತಾನೇ ಏನು ಮಾಡಲಿ ಹೇಳು? ಯಾಕೆ ತಡೆಯೋದು ಅಂತ ಸುಮ್ಮನಾಗ್ಬಿಟ್ಟೆ ಎಂದಳು ನಗುತ್ತಾ. ಆಕೆಯ ನಗು ಅನಿತಾಗೆ ಒಂದು ರೀತಿಯ ಕಚಗುಳಿ ಇಟ್ಟ ಹಾಗೆ ಆಯಿತು. ಆಹಾಹಾ, ಸರಿ ಸರಿ, ಈಗ ಹೇಳು, ಏನು ಕಾರಣ, ಏನು ಸಮಾಚಾರ ಎಂದು ಗಡಬಡಿಸಿದಳು. ಆ ಹೀಗೆ ನಿಧಾನವಾಗಿ ಕೇಳು ಮರಿ ಎನ್ನುತ್ತಾ ಇನ್ನು ತೆಗೆದಿಡದ ಲಗ್ಗೇಜ್ ಕಡೆ ತೋರಿಸುತ್ತಾ, ನೋಡು ಈಗ ಸ್ವಲ್ಪ ಹೊತ್ತಿನ ಮುಂಚೆ ಬಂದಿಳಿದೆ, ಮೊಬೈಲ್ನಲ್ಲಿ ನಿನ್ನ ಮೆಸೇಜ್ ಎಲ್ಲ ಓದ್ದೆ, ನನಗೂ ಒಪ್ಪಿಗೆ ಇದೆ, ಯಾವಾಗ ಬರ್ತೀಯಾ ಹೇಳು ಎಂದಳು.
ಏನು ಅಮ್ಮನವರು ಆರತಿ ಮಾಡೇ ಮನೆ ತುಂಬಿಸಿಕೊಳ್ಳೋ ಥರ ಮಾತಾಡ್ತಿದ್ದೀರಿ ಎಂದು ಗೇಲಿ ಮಾಡಿದಳು. ಅದಕ್ಕೆ ಸಮನಾಗಿ ಮಾಲಿನಿ ದೊಡ್ಡ ನಿಟ್ಟುಸಿರು ಬಿಟ್ಟು, ಹ್ಞೂ ನಿಜವಾಗ್ಲೂ ಹೇಳ್ಬೇಕಂದ್ರೆ ನಿನ್ನಂಥವಳನ್ನು ಮನೆ ತುಂಬಿಸಿಕೊಳ್ಳೋ ಭಾಗ್ಯ ಕೊಡಬೇಡಪ್ಪ ಅಂತ ಆ ದೇವರಿಗೆ ಬೇಡ್ಕೊಳ್ತೀನಿ ಎಂದು ಹುಸಿನಕ್ಕಳು. ಅನಿತಾ ಮುನಿಸಿಕೊಂಡವಳಂತೆ ನಟಿಸುತ್ತಾ, ನಾನೂ ಅಷ್ಟೇ ಇಂಥ ಅತ್ತೆ ಬೇಡವಪ್ಪ ಅಂತ ಬೇಡ್ಕೊಳ್ತೀನಿ ಎಂದಳು. ಇಬ್ಬರೂ ಸ್ವಲ್ಪ ಹೊತ್ತು ಒಬ್ಬರ ಮುಖವನ್ನೊಬ್ಬರು ನೋಡಿಕೊಳ್ಳುತ್ತಾ ನಗಲು ಶುರು ಮಾಡಿದರು. ಒಬ್ಬರನ್ನೊಬ್ಬರು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದರೂ ಚಿಕ್ಕ ಮಕ್ಕಳ ತರಹ ಜಗಳ ಮಾಡೋದು ಒಂದು ರೀತಿಯ ಖುಷಿಯಾಗಿತ್ತು. ಮಾಲಿನಿಗಂತೂ ಬಹಳ ದಿನಗಳ ನಂತರ ಹೊಸ ಚೈತನ್ಯ ಬಂದಂತಿತ್ತು. ಅನಿತಾಳ ಬರುವಿಕೆಯ ಸುದ್ದಿ ಆನಂದವನ್ನು ಕೊಟ್ಟಿತು. ಬಹಳ ದಿನಗಳ ನಂತರ ಅನಿತಾಳ ಜೊತೆ ಇರುವುದು ಸಂತಸ ತಂದಿತು. ಲಗೇಜನ್ನು ಜೋಡಿಸಿ ಇಡಲು, ಮನೆಯೆಲ್ಲ ನೀಟಾಗಿ ಇಡಲು ಅನಿತಾ ಮಾಲಿನಿಗೆ ಸಹಾಯ ಮಾಡಿದಳು. ಇಬ್ಬರಲ್ಲೂ ಒಂದು ರೀತಿಯ ಅಂಡರ್ಸ್ಟ್ಯಾಂಡಿಂಗ್ ಇತ್ತು. ಅನಿತಾ ಮಾಲಿನಿಯ ಜೊತೆಯಲ್ಲೇ ಅಂದು ಅಡುಗೆ ಮಾಡಿ ಊಟ ಮಾಡಿಕೊಂಡು ತಾನು ಹಾಸ್ಟೆಲ್ನಲ್ಲಿ ಡ್ಯೂಸ್ ಕ್ಲಿಯರ್ ಮಾಡಿ ಬರುವ ದಿನ ಫೋನ್ ಮಾಡಿ ತಿಳಿಸುವುದಾಗಿ ಹೇಳಿ ಸಂಜೆ ಹೊರಟಳು. ಮಾಲಿನಿಗೆ ಅವಳನ್ನು ಕಳುಹಿಸಿಕೊಡಲು ಇಷ್ಟವಿಲ್ಲದಿದ್ದರೂ ಹಾಸ್ಟೆಲಿನ ರೂಲ್ಸ್ ಚೆನ್ನಾಗಿ ತಿಳಿದಿದ್ದರಿಂದ ಅವಳನ್ನು ತಡೆಯದೆ ಮತ್ತೆ ಸ್ವಲ್ಪ ದಿನದಲ್ಲಿ ಬಂದೇ ಬರುವಳೆಂಬ ಸಂತಸದಿಂದ ಸಮಾಧಾನ ಮಾಡಿಕೊಂಡು ಕಳುಹಿಸಿದಳು. ಅನಿತಾಳ ಸ್ಥಿತಿಯೂ ಅದೇ ಆಗಿತ್ತು. ಇವತ್ತು ನೀರು ಬರಲಿಲ್ಲ ಸರಳಾ, ಸ್ವಲ್ಪ ನೀರು ತಂದಾಕೆ ಕಾಂತಮ್ಮ ಮಗಳಿಗೆ ಹೇಳಿದಳು. ಆಫೀಸ್ಗೆ ಹೋಗುವ ತಯಾರಿಯಲ್ಲಿದ್ದ ಸರಳಾಗೆ ಅಮ್ಮನ ಮಾತು ಕೋಪ ತರಿಸಿತು. ಮತ್ತೆ ಅಮ್ಮನ ಕೂಗು. ಸರಳ ಸ್ವಲ್ಪ ಚಟುಕಾಗಿ, ಹೋಗಮ್ಮ ಆಫೀಸ್ಗೆ ಹೋಗೋ ಟೈಮ್ನಲ್ಲೇ ಯಾವಾಗಲೂ ಏನಾದ್ರೂ ಕೆಲಸ ಹೇಳ್ತೀರಾ, ಪ್ರತಿನಿತ್ಯ ಆಫೀಸಿನಲ್ಲಿ ಬಾಸ್ಗೆ ಸುಳ್ಳು ಹೇಳಲು ಆಗುತ್ತಾ ಹೇಳು ಎಂದು ಗೊಣಗಿದಳು. ಕಾಂತಮ್ಮ, ಹೇಳು ಬೇಕಾದರೆ ಸಂಬಳ ಹತ್ತು ನಿಮಿಷಕ್ಕೆ ಕಟ್ ಮಾಡ್ಕೊಳ್ಳೋಕೆ ಹೇಳು ಎಂದು ಮೇಲ್ಧ್ವನಿಯಲ್ಲಿ ಹೇಳಿದರು. ಸರಳ ಮನಸ್ಸಿನಲ್ಲಿ ನಕ್ಕಳು. ಅಮ್ಮನಿಗೆ ರೂಲ್ಸ್ ತಿಳಿಸಿಕೊಡಬೇಕಂದ್ರೆ ದಿನವೆಲ್ಲ ಹಿಡಿಯುತ್ತೆ ಅಂದುಕೊಂಡು ಬೇರೆ ದಾರಿ ಇಲ್ಲದೆ ನೀರು ತರಲು ಮನೆಯ ಎದುರಿನಲ್ಲಿರುವ ಬೋರ್ವೆಲ್ಗೆ ಬಿಂದಿಗೆ ಎತ್ತಿಕೊಂಡು ಹೋದಳು. ಹಿತ್ತಲಿನಲ್ಲಿ ಇರುವ ಡ್ರಮ್ ಅರ್ಧ ತುಂಬಿಸುವ ಹೊತ್ತಿಗೆ ತಮ್ಮ ಗಿರೀಶ್ ಬರುವುದು ಕಾಣಿಸಿತು. ಮರಳುಗಾಡಿನಲ್ಲಿ ನೀರು ಕಂಡಷ್ಟು ಖುಷಿಯಾಗಿ ಗಡಿಯಾರದ ಕಡೆಗೆ ನೋಡಿದಳು. ಕೇವಲ ನಲವತ್ತು ನಿಮಿಷ ಉಳಿದಿತ್ತು. ಎಷ್ಟೇ ಬೇಗನೆ ಹೊರಟರೂ ಸಮಯಕ್ಕೆ ಸರಿಯಾಗಿ ಬಸ್ ಸಿಕ್ಕಿದರೂ ಆಫೀಸ್ ತಲುಪುವಷ್ಟೊತ್ತಿಗೆ ಹತ್ತು ಮೂವತ್ತಾಗುವುದು ಖಂಡಿತ. ಇನ್ನು ಮಾಮೂಲಿನಂತೆ ಬಾಸ್ನಿಂದ ಸುಪ್ರಭಾತ. ಅಯ್ಯೋ ದೇವರೇ, ನನಗೆ ಇದರಿಂದ ಮುಕ್ತಿ ಇಲ್ಲವೇ ಎಂದು ದೇವರನ್ನು ನೆನೆಯುತ್ತಾ ಇವತ್ತಾದರೂ ಇರೋದ್ರಲ್ಲಿ ಬೇಗ ಆಫೀಸ್ ಸೇರಬಹುದು ಅಂದುಕೊಂಡು ಗಿರೀಶನ್ನು ಕೂಗಿ, ಲೋ ಗಿರೀಶ್, ಡ್ರಮ್ ಅರ್ಧ ತುಂಬಿಸಿದ್ದೀನಿ, ಮಿಕ್ಕಿದ್ದು ನೀನು ತುಂಬಿಸಿಬಿಡೋ ಜಾಣಮರಿ ಎಂದು ಆತನ ಉತ್ತರಕ್ಕೆ ಕಾಯದೆ ಸೀರೆ ಬದಲಾಯಿಸಲು ರೂಮಿಗೆ ಹೋದಳು. ಗಿರೀಶ್ ಕತ್ತರಿಯ ಮಧ್ಯೆ ಸಿಕ್ಕಿಕೊಂಡ ಅಡಿಕೆಯಂತೆ ವಿಲವಿಲ ಎಂದು ಒದ್ದಾಡಿದ. ಅವನಿಗೆ ಕೋಪ ಮೂಗಿನ ತುದಿಗೆ ಬಂದಾಗಿತ್ತು. ಬೇರೆ ದಾರಿಯಿಲ್ಲದೆ ಬಿಂದಿಗೆ ತೆಗೆದುಕೊಂಡು ನೀರು ತುಂಬಿಸಲು ಹೊರಟ. ಕೋಪವನ್ನು ತಡೆಯಲಾರದೆ ಬಾಯಿಗೆ ಬಂದ ಹಾಗೆ ವಾಟರ್ ಸಪ್ಲೈಯರನ್ನು, ಅಮ್ಮನನ್ನು, ಅಷ್ಟೇ ಯಾಕೆ ಅವನನ್ನು ಮಾತನಾಡಿಸಲು ಬಂದ ಪ್ರತಿಯೊಬ್ಬರನ್ನೂ ಪ್ರಜ್ಞೆಯಿಲ್ಲದವನಂತೆ ಬೈಯುತ್ತಾ ನೀರು ತುಂಬಿಸಿದ. ಅಮ್ಮನನ್ನು ಬಹಳ ಹಚ್ಚಿಕೊಂಡ ಸರಳಾಳನ್ನು ಬಿಟ್ಟು ಮಿಕ್ಕ ಎಲ್ಲರೂ ಅಂದರೆ ತಮ್ಮ ಗಿರೀಶ್, ತಂಗಿ ವನಜ, ತಂದೆ ಎನಿಸಿಕೊಂಡ ವೆಂಕಟರಾಮಣ್ಣನವರು ಇವರೆಲ್ಲರೂ ಮನೆ ಕೆಲಸ ಅಂತ ಬಂದಾಗ ಕಾಂತಮ್ಮನನ್ನು ಬೈದುಕೊಂಡೇ ಕೆಲಸ ಮಾಡುತ್ತಿದ್ದರು. ಕಾಂತಮ್ಮನವರು ತುಂಬ ಶಾಂತ ಸ್ವಭಾವದವರು. ಅವರ ತವರು ಮನೆಯಲ್ಲಿ ಒಳ್ಳೆಯ ಹೆಸರು ತೆಗೆದುಕೊಂಡಿದ್ದರು. ಅವರು ವೆಂಕಟರಾಮಣ್ಣ ಧರ್ಮಪತ್ನಿಯಾಗಿದ್ದು ಒಂದು ದೊಡ್ಡ ಕಥೆ. ಆರು ಜನ ಅಕ್ಕ ತಂಗಿಯರ ಜೊತೆ ಹೊಂದಿಕೊಂಡು ಅವರೆಲ್ಲರಿಂದ ಒಳ್ಳೆಯ ಹೆಸರು ಪಡೆದಿದ್ದರು. ಅದಕ್ಕೆ ಕಾರಣ ಅವರ ಶಾಂತ ಸ್ವಭಾವ. ಅವರ ಅಕ್ಕ ತಂಗಿಯರೆಲ್ಲ ಮನೆಯಲ್ಲಿ ಬರೀ ಸುಖವನ್ನು ಮಾತ್ರ ಹಂಚಿಕೊಳ್ಳಲು ತಯಾರಾಗಿದ್ದರೆ ಕಾಂತಮ್ಮನವರು ಮಾತ್ರ ಮನೆಯ ದುಃಖದಲ್ಲಿ ಸಹಪಾಲು ಕೇಳುವ ಮಹಾಗುಣದವರಾಗಿದ್ದರು. ಅದಕ್ಕೆ ಪ್ರತಿಫಲವಾಗಿ ಅವರು ಅಪೇಕ್ಷಿಸುತ್ತಿದ್ದುದು ಎಲ್ಲರ ಮೆಚ್ಚುಗೆ ಮಾತ್ರ. ಅವರನ್ನು ಯಾರೂ ಅರ್ಥ ಮಾಡಿಕೊಳ್ಳಲಿಲ್ಲ. ತವರು ಮನೆಯಲ್ಲಾಗಲಿ ಗಂಡನ ಮನೆಯಲ್ಲಾಗಲಿ. ಎಲ್ಲರೂ ಹಿಂದಿನಿಂದ ಅವರ ಗುಣಗಾನ ಮಾಡುತ್ತಿದ್ದರೇ ಹೊರತು ಅವರಿಗೆ ಎದುರಾಗಿ ಎಂದೂ ಹೇಳಲಿಲ್ಲ. ಕಾಂತಮ್ಮನವರ ತಂದೆ ಹೆಣ್ಣು ಮಕ್ಕಳ ಭವಿಷ್ಯದ ಬಗ್ಗೆ ಅಷ್ಟಾಗಿ ತಲೆ ಕೆಡಿಸಿಕೊಳ್ಳುತ್ತಿರಲಿಲ್ಲ. ಬಂದ ಹುಡುಗರನ್ನು ನಿರಾಕರಿಸುತ್ತಿದ್ದ. ಅಕ್ಕನ ಮೇಲೆ ಅವರ ತಂದೆ ನಡೆಸುತ್ತಿದ್ದ ಹಲ್ಲೆಯನ್ನು ನೋಡಿ ಸಹಿಸಲಾರದೆ, ಇತ್ತ ಅಕ್ಕನ ಮದುವೆಯಾಗದಿದ್ದರೆ ಮಿಕ್ಕವರಿಗೆ ಮದುವೆ ಯೋಗ ಇಲ್ಲದಂತಾಗುತ್ತದೆ ಎಂದು ಕೊರಗುತ್ತಿದ್ದ ತಾಯಿಯನ್ನು ನೋಡಲಾರದೆ ಮನಸ್ಸಿನಲ್ಲೇ ಕೊರಗುತ್ತಿದ್ದರು. ಒಂದು ದಿನ ಅಕ್ಕನನ್ನು ನೋಡಲು ಬಂದ ಗಂಡಿನ ಎದುರಿಗೆ ಆತನನ್ನು ವಿನಾಕಾರಣ ನಿರಾಕರಿಸಿದ್ದಕ್ಕೆ ಅವರ ಎದುರುಗಡೆಯೇ ಹೀನವಾಗಿ ಬೈದು ಅವಮಾನ ಮಾಡಿದ. ಅವರ ತಂದೆ ಅಲ್ಲಿಯೇ ನಿಂತಿದ್ದ. ಕಾಂತಮ್ಮನನ್ನು ಗಂಡಿನ ಎದುರಿಗೆ ಕುಳ್ಳಿರಿಸಿದನು. ಸಿನಿಮಾ ತಾರೆಯಂತೆ ಸುಂದರಳಾಗಿದ್ದ ಕಾಂತಮ್ಮನವರನ್ನು ಬಂದವರು ಒಪ್ಪಿಕೊಂಡರು. ಮನೆಯ ಸ್ಥಿತಿಯಿಂದ ಮುಂದೆ ಇರುವ ತನ್ನ ತಂಗಿಯರಿಗೆ ದಾರಿ ಮಾಡಿಕೊಟ್ಟು ಒಲದ ಮನಸ್ಸಿನಿಂದ ವೆಂಕಟರಾಮಣ್ಣ ಜೊತೆ ಮದುವೆಯಾದರು. ರಾಮಣ್ಣನ ಸ್ವಭಾವ ಅಷ್ಟಾಗಿ ಚೆನ್ನಾಗಿರಲಿಲ್ಲ. ಮದುವೆಯ ಮನೆಯಲ್ಲೇ ಎಲ್ಲರಿಗೂ ಸಾಕಷ್ಟು ತೊಂದರೆ ಕೊಟ್ಟರು. ಸಿನಿಮಾ ತಾರೆಯಂತೆ ಇದ್ದ ಕಾಂತಮ್ಮನವರನ್ನು ಕಾಟಾಚಾರಕ್ಕೆ ಮದುವೆಯಾದವರಂತೆ ವರ್ತಿಸತೊಡಗಿದರು. ಹೊಸದಾಗಿ ಬೇರೆ ಸುಂದರ ಜಗತ್ತಿನ ಕನಸು ಕಂಡಿದ್ದ ಕಾಂತಮ್ಮನವರ ಬಾಳು ಗೋಳಾಗಿತ್ತು. ಅತ್ತೆ ಕಾಟ. ಮಾತಿಗೆ ಮುಂಚೆ ಅಣ್ಣ ಅತ್ತಿಗೆಯ ಮಧ್ಯೆ ಜಗಳ ತಂದಿಟ್ಟು ಅಣ್ಣ ಅತ್ತಿಗೆಯನ್ನು ಹೊಡೆಯುತ್ತಿದ್ದರೆ ಸಂತೋಷದಿಂದ ಖುಷಿಪಡುವ ನಾದಿನಿಯ ಕಾಟ, ಮೈದುನನ ಕಾಟ, ಒಟ್ಟಿನಲ್ಲಿ ಹೇಳಬೇಕಾದರೆ ಕಣ್ಣೀರಿನಲ್ಲಿ ಕೈತೊಳೆಯುತ್ತಾ ಸಂಸಾರದ ನೌಕೆಯಲ್ಲಿ ಸಾಗಿದವಳು ಕಾಂತಮ್ಮ. ಐವತ್ತು ವರ್ಷದ ನಂತರ ಸ್ವಲ್ಪ ಮಟ್ಟಿಗೆ ಗುಣದಲ್ಲಿ ಸುಧಾರಿಸಿದರು ವೆಂಕಟರಾಮಣ್ಣ. ಅದಕ್ಕಿಂತ ಮುಂಚೆ ಒಬ್ಬ ಕೆಟ್ಟ ಮನುಷ್ಯನಲ್ಲಿ ಇರಬಹುದಾದಂಥ ಎಲ್ಲ ಕೆಟ್ಟ ಚಟಗಳನ್ನು ಮೈಗಂಟಿಸಿಕೊಂಡಿದ್ದರು.
ರೇಸ್ ಚಟ, ಹುಡುಗಿಯರ ಚಟ, ವೃಥಾ ಹಣ ವ್ಯಯ ಮಾಡುವುದು ಇನ್ನಿತರಗಳು. ಮದುವೆಯ ಹೊಸದರಲ್ಲಿ ಎಲ್ಲ ಹುಡುಗಿಯರಂತೆ ತಾವು ಕಂಡ ಬದುಕಿನ ಸುಂದರ ಹೊಂಗನಸನ್ನು ಮನದಲ್ಲೇ ಇಟ್ಟು ಸುಟ್ಟರು ಕಾಂತಮ್ಮ. ಬದುಕಿನುದ್ದಕ್ಕೂ ಮುಳ್ಳಿನ ಹಾದಿಯಲ್ಲಿ ಬಂದ ಕಾಂತಮ್ಮನವರಿಗೆ ತಮ್ಮ ಮಕ್ಕಳಾದರೂ ಸುಖವಾಗಿ ಸಂತೋಷವಾಗಿರುವುದನ್ನು ನೋಡುವ ಬಯಕೆ. ಬಸ್ಸಿನಲ್ಲಿ ಆಫೀಸಿಗೆ ಹೋಗುವ ಹೊತ್ತಿಗೆ ಹತ್ತು ಗಂಟೆ ಇಪ್ಪತ್ತೈದು ನಿಮಿಷ ಆಯಿತು. ನಿಟ್ಟುಸಿರು ಬಿಡುತ್ತಾ ಮೆಟ್ಟಲನ್ನು ಹತ್ತಿ ಬಂದ ಸರಳಾಳನ್ನು ನೋಡಿ ಸೆಕ್ಯೂರಿಟಿ ಗಾರ್ಡ್ ನಗುತ್ತಾ, ಏನ್ ಮೇಡಂ, ಮೊದಲು ಮುಖ ಒರೆಸಿಕೊಳ್ಳಿ. ದಿನಾ ಲೇಟಾಗಿ ಬಂದು ಬಾಸ್ ಹತ್ತಿರ ಯಾಕೆ ಬೈಸ್ಕೊಳ್ತೀರಾ ಮೇಡಂ ಎಂದನು. ಅವನ ಮಾತು ಕೇಳಿಯೂ ಕೇಳಿಸದವಳಂತೆ ನೇರ ತನ್ನ ಸೀಟಿಗೆ ಹೋದಳು. ಅಷ್ಟರಲ್ಲಿ ಅಲ್ಲಿಗೆ ಬಂದ ಆಫೀಸ್ ಬಾಯ್ ಬಾಸ್ ಕರೀತಿದ್ದಾರೆ ಎಂದು ಸನ್ನೆ ಮಾಡಿದ. ಇನ್ನು ಮಾಮೂಲಿನಂತೆ ಸುಪ್ರಭಾತ ಎಂದುಕೊಂಡು ತಲೆ ತಗ್ಗಿಸಿ ಬಾಸ್ ಕೊಠಡಿಗೆ ಹೋದಳು. ತಲೆ ತಗ್ಗಿಸಿ ಪೇಪರ್ಸ್ಗಳಿಗೆ ಸೈನ್ ಮಾಡುತ್ತಿದ್ದ ಬಾಸ್ ಸರಳಾ ಬಂದಿದ್ದರೂ ಆಕೆಯ ಕಡೆ ಅಷ್ಟಾಗಿ ಗಮನ ಕೊಡಲಿಲ್ಲ. ಸರಳಾ ಅಲ್ಲಿ ನಿಲ್ಲಲೂ ಆಗದೆ ಕುಳಿತುಕೊಳ್ಳಲು ತಾನು ಬಂದಿರುವುದು ಗೊತ್ತಿದ್ದರೂ ಕುಳಿತುಕೋ ಎಂದು ಹೇಳದ ಬಾಸ್ನನ್ನು ಮನಸ್ಸಿನಲ್ಲಿ ತನ್ನ ಇಚ್ಛಾನುಸಾರವಾಗಿ ಬೈದುಕೊಂಡಳು. ಸ್ವಲ್ಪ ಹೊತ್ತಿನಲ್ಲೇ ತಲೆ ಎತ್ತದೇನೆ why are you late ಎಂದು ಬಾಸ್ನ ಬಾಣದಂಥ ಪ್ರಶ್ನೆ ಕೇಳಿಸಿಕೊಂಡು ಸುಮ್ಮನೆ ನಿಂತಳು. ಮುಖದಲ್ಲಿ ಬೆವರು ತುಂಬಿಹೋಗಿತ್ತು. Is there any special reason ಎಂದು ಹಂಗಿಸುವಂತೆ ಅವಳ ಮುಖವನ್ನೇ ದಿಟ್ಟಿಸಿ ನೋಡುತ್ತಿದ್ದರು. ಬಾಸ್ನ ಎರಡನೇ ಪ್ರಶ್ನೆಗೂ ಏನೂ ಉತ್ತರ ತೋಚದೆ ಸುಮ್ಮನೆ ನಿಂತಳು ಸರಳಾ. ಅವಳ ಸ್ಥಿತಿಯನ್ನು ನೋಡಲಾಗದೆ ಮೊದಲು ನೀನು ಮುಖದ ಬೆವರನ್ನು ಒರೆಸಿಕೊ ಎಂದು ಗದರುವಂತೆ ಹೇಳಿದರು ಬಾಸ್. ಸರಳಾ ಕರ್ಚೀಫ್ಗಾಗಿ ಹುಡುಕಾಡಿದಳು. ಸಿಗದೇ ಇದ್ದಿದ್ದರಿಂದ ತನ್ನ ಸೆರಗಿನ ತುದಿಯಿಂದಲೇ ಮುಖದ ಮೇಲಿನ ಬೆವರನ್ನು ಒರೆಸಿಕೊಂಡಳು. ಸಿಟ್ ಡೌನ್ ಎಂದು ಬಾಸ್ ಗದರಿದರು. ಸ್ವಲ್ಪ ಹೊತ್ತು ಏನೂ ಮಾತನಾಡದೆ ಟೇಬಲ್ ಮೇಲಿದ್ದ ಪೇಪರ್ಸ್ಗಳನ್ನೆಲ್ಲ ಸೈನ್ ಮಾಡಿ ಟೆಲಿಫೋನ್ ರಿಸೀವರ್ ಕೈಗೆತ್ತಿಕೊಂಡು ಯಾವುದೋ ನಂಬರ್ ಡಯಲ್ ಮಾಡತೊಡಗಿದರು. ಸುಮಾರು ಹತ್ತರಿಂದ ಹದಿನೈದು ನಿಮಿಷ ಗೊಂಬೆಯಂತೆ ತನ್ನನ್ನು ಕುಳ್ಳಿಸಿರುವುದನ್ನು ನೋಡಿ ಇನ್ನು ತನ್ನ ಕೆಲಸ ಹೋದಂತೆಯೇ ಎಂದು ಅಂದುಕೊಂಡಳು. ಆದರೆ ತಮ್ಮ ಕೆಲಸದಲ್ಲಿ ಮಗ್ನರಾಗಿದ್ದ ಬಾಸ್ನನ್ನು ತಾನು ಅವರ ಮುಂದೆ ಕುಳಿತಿರುವುದು ಎಚ್ಚರಿಸುವುದು ಬಿಟ್ಟರೆ ಬೇರೆ ದಾರಿ ಕಾಣಲಿಲ್ಲ. ತಡವರಿಸುತ್ತಾ ಸರ್, can I go ಎಂದಳು. ಆಕೆಯನ್ನೇ ಸ್ವಲ್ಪ ಹೊತ್ತು ದಿಟ್ಟಿಸಿ ನೋಡುತ್ತಾ I asked you two question, answer to me and you can go ಎಂದು ದಿಟ್ಟತನವಾಗಿಯೇ ಹೇಳಿದರು. ಅವರ ಮಾತಿಗೆ ತತ್ತರಿಸುತ್ತಾ ನೋ ಸರ್, ಅದು ಆ ಎಂದು ತಡವರಿಸತೊಡಗಿದಳು. ಏನ್ರೀ ಅದು ತಡವರಿಸುತ್ತಾ ಇದ್ದೀರಿ, ಯಾಕೆ ಲೇಟಾಗಿ ಬಂದ್ರಿ? ಅಂದ್ರೆ ಉತ್ತರ ಹೇಳುವುದಕ್ಕೆ ನಿಮ್ಮ ಹತ್ರ ಯಾವ ಕಾರಣನೂ ಮಿಕ್ಕಿಲ್ಲ, ಎಲ್ಲ ಮುಗಿದು ಹೋಗಿದೆ ಅಲ್ವಾ?
ಅವರ ಒರಟು ಮಾತಿಗೆ ಮಾತನಾಡಲು ಆಗದೆ ಒಂದೇ ಸಮನೆ ಮಾತನಾಡುತ್ತಾ ಅವಕಾಶ ಕೊಡದೆ ರೇಗುತ್ತಿರುವ ಬಾಸ್ ಮುಂದೆ ಕುಳಿತುಕೊಳ್ಳಲೂ ಆಗದೆ ಸರಳಾ ಎದ್ದು ನಿಂತುಕೊಂಡಳು. ಇಲ್ಲ ಸರ್, ಇನ್ಮೇಲೆ ಹೀಗೆ ಆಗುವುದಿಲ್ಲ. ನಮ್ಮ ತಾಯಿ ಬರುವ ಟೈಮ್ನಲ್ಲಿ ಏನಾದರೊಂದು ಕೆಲಸ ಹೇಳಿಬಿಡುತ್ತಾರೆ. ಅವರಿಗೆ ನನ್ನ ಸ್ಥಿತಿ ಅರ್ಥ ಮಾಡಿಸಲು ಆಗದೆ ಹೀಗೆಲ್ಲ ಆಗುತ್ತಿದೆ. ಆದರೆ ದಯವಿಟ್ಟು ಈ ಬಾರಿ ಎಕ್ಸ್ಕ್ಯೂಸ್ ಕೊಡಿ ಸರ್. ನಾನು ಇನ್ಮೇಲೆ ಈ ಥರ ಆಗೋದಕ್ಕೆ ಅವಕಾಶ ಕೊಡುವುದಿಲ್ಲ. ಪ್ಲೀಸ್ ಸರ್ ಎಂದು ಬೇಡಿದಳು. ಸರಳಾಳನ್ನು ಕೆಕ್ಕರಿಸುತ್ತಾ ನೋಡಿ, ಮೊದಲು ಕುಳಿತುಕೊಳ್ಳ್ರಿ, ಯಾಕೆ ನಿಂತ್ಕೊಂಡ್ರಿ? Did I said to get up ಎಂದರು. ನಂತರ ಅವರೇ ಸಮಾಧಾನ ತಂದುಕೊಂಡು, ನೋಡಿ ಮಿಸ್ ಸರಳಾ, ಪ್ರತಿಯೊಬ್ಬ ಮನುಷ್ಯನಿಗೂ ವಿಧ ವಿಧವಾದ ಪರ್ಸನಲ್ ಪ್ರಾಬ್ಲಮ್ಸ್ ಇರುತ್ತವೆ. ಆದರೆ ಅದಕ್ಕೂ ಆಫೀಸಿನ ಕೆಲಸಕ್ಕೂ ಯಾವ ಸಂಬಂಧವೂ ಇರುವುದಿಲ್ಲ. ನನಗೆ ಸಾವಿರಾರು ಪ್ರಾಬ್ಲಮ್ಸ್ ಇದೆ. ಹಾಗಂತ ನಾನು ಲೇಟಾಗಿ ಬರೋದಕ್ಕೆ ಆಗುತ್ತದೆಯಾ? ನಿಮಗೆ ತಾಯಿಯ ಸೇವೆಯೇ ಮುಖ್ಯ ಅನಿಸಿದರೆ ಕೆಲಸ ಬಿಟ್ಬಿಡಿ. ತಾಯಿಯ ಸೇವೆ ಮಾಡಿಕೊಂಡು ಆರಾಮಾಗಿ ಮನೆಯಲ್ಲೇ ಇದ್ಬಿಡಿ. ತಾಯಿಯ ಸೇವೆ ಮಾಡಿದರೆ ದೇವರಿಗೆ ಮಾಡಿದಂತೆ. ತಾಯಿಯೇ ದೇವರು. ಅಂಥ ಅವಕಾಶ ಎಲ್ಲರಿಗೂ ಸಿಗೋದಿಲ್ಲ ಎಂದು ಹೇಳಿ ಸರಳಾಳನ್ನು ಉತ್ತರಕ್ಕಾಗಿ ದಿಟ್ಟಿಸಿ ನೋಡುತ್ತಿದ್ದರು. ಸರಳಾಗೆ ಬಾಸ್ನ ಮಾತು ಸತ್ಯ ಎನಿಸಿದರೂ ಹಂಗಿಸಿದಂತೆ ಹೇಳಿದಂತಿತ್ತು. ಏನೂ ಉತ್ತರಿಸದೆ ತಲೆ ತಗ್ಗಿಸಿ ಕುಳಿತಳು. ಮತ್ತೆ ಬಾಸ್ ಶುರು ಮಾಡಿದರು. ಸರಳಾ ಅವರೇ, ನಿಮ್ಮ ಮನಸ್ಸು ಬೇಜಾರು ಮಾಡಬೇಕೆಂಬುದು ನನ್ನ ಉದ್ದೇಶ ಅಲ್ಲ. ಆದರೆ ನೋಡಿ, ನಿಮ್ಮ ಕೆಲಸ ಎಷ್ಟು ಜವಾಬ್ದಾರಿಯುತವಾದದ್ದು ಅಂತ ನಿಮಗೆ ಗೊತ್ತು. ಎಲ್ಲರೂ ಬರುವುದಕ್ಕಿಂತ ಮೊದಲೇ ಸೀಟ್ನಲ್ಲಿ ಕುಳಿತು ನಗುಮುಖದಿಂದ ಸ್ವಾಗತ ಮಾಡೋದು ರಿಸೆಪ್ಷನಿಸ್ಟ್ ಕೆಲಸ. ನೀವೇನಪ್ಪಾ ಅಂದರೆ ಎಲ್ಲರೂ ನಿಮ್ಮನ್ನು ಸ್ವಾಗತ ಮಾಡಬೇಕು ಅಷ್ಟೊತ್ತಿಗೆ ಬರುತ್ತೀರಾ. ಇಂಟರ್ವ್ಯೂ ಟೈಮ್ನಲ್ಲಿ ನೀವು ಈ ಪ್ರಾಬ್ಲಮ್ ಹೇಳಿದರೆ ಖಂಡಿತ ನಾವು ನಿಮ್ಮನ್ನು ಅಪಾಯಿಂಟ್ಮೆಂಟ್ ಮಾಡುತ್ತಿರಲಿಲ್ಲ. ನೀವು ಡ್ಯೂಟಿಗೆ ರಿಪೋರ್ಟ್ ಮಾಡಿ ಹದಿನೈದು ದಿನ ಸಹ ಆಗಲಿಲ್ಲ. ಆಗಲೇ ನೀವು ಇಷ್ಟೊಂದು ಬಾರಿ ಲೇಟಾಗಿ ಬಂದಿದ್ದೀರಾ ಎಂದು ಅಟೆಂಡೆನ್ಸ್ ರಿಜಿಸ್ಟರ್ ಅವಳ ಮುಂದೆ ಇಟ್ಟರು. ಸರಳಾಗೆ ಮಾತನಾಡಲು ಅವಕಾಶ ಕೊಡದೆ, no no, you are too much, very irresponsible lady ಎಂದು ಅವಳ ಕಡೆಯೂ ನೋಡದೆ ರಿಸೈನ್ ಲೆಟರ್ ಕೊಡು ಅಂದರು. ಸರಳಾ ದುಃಖ ತಡೆಯಲಾಗದೆ, sir please give me last chance ಎಂದು ಬೇಡಿದಳು. ಅವಳ ಮಾತಿಗೆ ಏನೂ ಉತ್ತರ ಕೊಡದೆ ಫೋನ್ನಲ್ಲಿ ಮ್ಯಾನೇಜರ್, ನಮ್ಮ ರಿಸೆಪ್ಷನಿಸ್ಟ್ ಸರಳಾಗೆ ಒಂದು ನೋಟಿಸ್ ಕೊಡಿ.
As a last and final warning for irregularity ಎಂದು ಹೇಳಿ ಫೋನ್ ಇಟ್ಟರು.
ಸರಳಾಗೆ ಅಳು ತಡೆಯಲಾಗುತ್ತಿಲ್ಲ. ಹಾಗೆ ದುಃಖ ಸಹ ತಡೆಯಲಾಗದೆ ಅಲ್ಲಿಯೇ ಬಿಕ್ಕಿ ಬಿಕ್ಕಿ ಅಳತೊಡಗಿದಳು. ಆದರೆ ಬಾಸ್ನ ಹೃದಯ ಕರಗಲಿಲ್ಲ. ಅದಕ್ಕೆ ಬದಲಾಗಿ I am sorry miss Sarala, this is the limits, I cannot help you ಎಂದರು. ಸರಳಾ ನಿಧಾನವಾಗಿ ಎದ್ದು ನಿಂತು ಎರಡು ಕೈಗಳನ್ನು ಜೋಡಿಸುತ್ತಾ, ನನಗೆ ಒಂದು ಚಾನ್ಸ್ ಕೊಟ್ಟಿದ್ದಕ್ಕೆ ತುಂಬ thanks sir ಎಂದಳು.
ಅದಕ್ಕೆ ಅಷ್ಟು ಗಮನ ಕೂಡ ಕೊಡದೆ, "Now go to work, don't waste your time, or as it is you are very late, you can go" ಎಂದು ಅವಳನ್ನು ನೋಡದೆಯೇ ಮುಖಕ್ಕೆ ಹೊಡೆದಂತೆ ಹೇಳಿ ಎದ್ದು ಹೊರಟರು. ಬಾಸ್ನ ವರ್ತನೆಯಿಂದ ಮನಸ್ಸು ನೊಂದಿದ್ದರೂ ಕೊನೆಯ ಪಕ್ಷ ಲಾಸ್ಟ್ ಚಾನ್ಸ್ ಕೊಟ್ಟಿದ್ದಕ್ಕೆ ಮನಸ್ಸಿನಲ್ಲಿ ಇನ್ನೊಂದು ಸಾರಿ ಅವರಿಗೆ ಕೃತಜ್ಞತೆಯನ್ನು ಹೇಳಿಕೊಂಡು ಹೃದಯವನ್ನು ಸ್ವಲ್ಪ ಹಗುರ ಮಾಡಿಕೊಂಡಳು. ನೇರ ತನ್ನ ಸೀಟಿಗೆ ಹೋಗದೆ ರೆಸ್ಟ್ ರೂಮ್ಗೆ ಹೋದಳು. ಬಿಕ್ಕಿ ಬಿಕ್ಕಿ ಅತ್ತಿದ್ದರಿಂದ ಮುಖವೆಲ್ಲ ಊದಿತ್ತು. ಮುಖ ತೊಳೆದು ಸ್ವಲ್ಪ ಪೌಡರ್ ಹಾಕಿ ಫ್ರೆಶ್ ಆಗಿ ತನ್ನ ಸೀಟಿಗೆ ಬಂದಳು. ಆದರೂ ಏನೋ ಒಂದು ರೀತಿಯ ಮುಜುಗರ ಅವಳ ಮನಸ್ಸಿನಲ್ಲಿತ್ತು. ಇನ್ನು ಅಮ್ಮನಿಗೆ ಅರ್ಥವಾಗುವಂತೆ ತನ್ನ ಪರಿಸ್ಥಿತಿಯ ಬಗ್ಗೆ ಹೇಳಬೇಕು. ಅಕಸ್ಮಾತ್ ಮತ್ತೊಂದು ಬಾರಿ ಲೇಟಾದರೆ ಆಫೀಸ್ಗೆ ಬರುವ ಬದಲು ರಿಸಿಗ್ನೇಷನ್ ಲೆಟರ್ ಕಳಿಸಿಕೊಡುವುದು ಒಳ್ಳೆಯದು. ಇಷ್ಟೊಂದು ಅವಮಾನ ಆದ ಮೇಲೆ ನಾನಿಲ್ಲಿ ಕಂಟಿನ್ಯೂ ಮಾಡುವುದು ಸರಿಯಲ್ಲ, ಆದಷ್ಟು ಬೇಗ ಬೇರೆ ಕಂಪನಿಗೆ ಟ್ರೈ ಮಾಡುವುದು ಒಳ್ಳೆಯದು ಎಂದುಕೊಂಡು ಮನಸ್ಸು ಹಗುರ ಮಾಡಿಕೊಳ್ಳಲು ಪ್ರಯತ್ನಿಸಿದಳು. ಈ ಕತೆ ಇನ್ನೂ ಮುಂದುವರಿಯುತ್ತದೆ ಪಾರ್ಟ್ ಟೂನಲ್ಲಿ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ನೆಕ್ಸ್ಟ್ ಎಪಿಸೋಡ್ ಮುಂದುವರಿಯುತ್ತದೆ. Thanks for watching video.